ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದೆ, ಉದ್ಧಾರಾದೆವು ನಿಮ್ಮಿಂದೆ, ನೀವೀ ಲೋಕಕ್ಕೆ ಬಂದಿಂದೆ, ಉದ್ಧಾರಾದೆವು ನಿಮ್ಮಿಂದೆ, ನಿಮ್ಮ ದರ್ಶನವಾದಿಂದೆ, ಉದ್ಧಾರಾದೆವು ನಿಮ್ಮಿಂದೆ, ನಿಮ್ಮ ವಾಕ್ಯವ ಕೇಳಿಂದೆ, ಉದ್ಧಾರಾದೆವು ನಿಮ್ಮಿಂದೆ, ಸಂಶಯವೆಲ್ಲ ಅಳಿದಿಂದೆ, ಉದ್ಧಾರಾದೆವು ನಿಮ್ಮಿಂದೆ, ಮನಸ್ಸು ಶುದ್ಧವಾದಿಂದೆ, ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದೆ. ಅದೆಷ್ಟು ಸುಂದರವಾಗಿ ಅಕ್ಕಲಕೋಟೆಯ ರೇವಣಸಿದ್ಧ ಮಹಾಸ್ವಾಮಿಗಳು ಸಿದ್ಧಾರೂಢ ಭಗವಂತನನ್ನು ಕುರಿತು ಹಾಡಿದ್ರಂತ. ಸಿದ್ಧಾರೂಢ ಎಂಥಾತ, ಬೇಡಿದ ವರಗಳ ಕೊಡುವಾತ. ಸಿದ್ಧಾರೂಢ ಭಗವಂತ ಭೂಮಿಗೆ ಇಳಿದ ಬೇಕಂತ ಅಂತ ಹೇಳ್ಕಾರ. ಸಾಕ್ಷಾತ್ ಪರಮೇಶ್ವರ ಸಿದ್ಧಾರೂಢರ ರೂಪದಿಂದ ಭೂಮಿಗೆ ಇಳಿದು ಬಂದ. ಅಷ್ಟಾದ್ರೂ ಸಹಿತ ಒಂದಿಷ್ಟನೂ ಅಹಂಕಾರ ಇಲ್ಲ, ಕೇವಲ ಸಹನೆ, ಕೇವಲ ಸಹನೆ. ಸಿದ್ಧಾರೂಢರು ಅಂದ್ರೆ ಸಹನೆಯ ಸಾಗರವಾಗಿದ್ದರು ಅವರು, ಸಹನೆಯ ಸಾಗರ. ತಾಳಿದವನು ಬಾಳಿಯಾನು ಅಂಥೇಳಿ ಒಂದು ಗಾದಿ ಮಾತು. ಯಾರು ತಾಳ್ತಾರೋ ಅವರು ಬಾಳ್ತಾರೋ ಅನ್ನೋದಕ್ಕೆ ಸಿದ್ಧಾರೂಢ ಅಪ್ಪನ ಒಂದು ಜೀವನ ಚರಿತ್ರನ ಒಂದು ಸುಂದರವಾದ ನಿದರ್ಶನ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಮಹಾತ್ಮರು ಅಂದ್ರೆ ಹಂಗೆ ಇರುವುದಿಲ್ಲ, ಒಂದು ಉದ್ದೇಶ ಇಟ್ಕೊಂಡು ಜಗತ್ ಕಲ್ಯಾಣಕ್ಕಾಗಿ ಬಂದಿರ್ತಾರೆ. ಅಂಥವ್ರ ಸ್ಮರಣೆನ ಆಗಲಿ, ಅಂಥವ್ರ ದರ್ಶನನ ಆಗಲಿ ಮಾಡಬೇಕಂದ್ರೆ ನಾವು ಸಹಿತ ಎಷ್ಟೋ ಜನ್ಮದ ಪುಣ್ಯವನ್ನು ಮಾಡಿರಬೇಕು. ಗರಗದ ಮಡಿವಾಳ ಅಜ್ಜನ ಬಗ್ಗೆ ತಮಗೆಲ್ಲ ಗೊತ್ತೈತಿ. ಗಂಟ್ಯಪ್ಪ ಭಕ್ತನಾದ, ಸ್ವಾಮಿ ಪಾದ ಸೇವಕನಾದ, ಹಳ್ಳದ ದಡದಲ್ಲಿ ಶಿವಯೋಗಿ ವಾಸಾದ, ಹಂಗರಕಿ ದೇಶಗತಿ ಲಕ್ಷ್ಮೀ ಸರಸ್ವತಿ ವಾಸ, ಶಿವಯೋಗಿ ಒಲಿದಿರಲು ಅನ್ನಪೂರ್ಣಿ ಸದಾ ವಾಸ ಅಂಥೇಳಿ ಗರಗದ ಮಡಿವಾಳಜ್ಜನನ್ನು ಭಾಳ ವಿಶೇಷವಾಗಿ ಗುಣಗಾನವನ್ನು ಮಾಡ್ತಾರೆ.
ಮಡಿವಾಳೇಶ್ವರರು ಪ್ರತ್ಯಕ್ಷ ವೀರಭದ್ರೇಶ್ವರನ ಅವತಾರ, ಅದು ಶಿವನ ಅವತಾರ. ಮಡಿವಾಳಜ್ಜನವರನ್ನು ಪರೀಕ್ಷೆ ಮಾಡಬೇಕು ಅಂಥೇಳಿ ಒಬ್ಬ ದುಷ್ಟ ಏನು ಮಾಡ್ತಾನಂದ್ರೆ ಭಕ್ತನಂಗೆ ನಟನೆ ಮಾಡಿ, ಯಪ್ಪ ನಮ್ಮ ಮನೆಗೆ ಸ್ನಾನಕ್ಕೆ ಪೂಜಾಕ್ಕೆ ಪ್ರಸಾದಕ್ಕೆ ನೀವು ಬರಬೇಕು ಅಂತ ಆಮಂತ್ರಣವನ್ನು ಕೊಟ್ಟ. ಮಡಿವಾಳಜ್ಜವರು ಸರ್ವಾಂತರ್ಯಾಮಿಗಳು, ಅವನ ಮನುಷ್ಯನಾಗ ಏನೈತಿ ಅವರಿಗೆ ಗೊತ್ತನೇ ಐತಿ. ಮಡಿವಾಳಜ್ಜವರಂದರು, ಮಹಾತ್ಮನನ್ನು ಮನೆಗೆ ಕರ್ಕೊಂಡು ಹೋಗೋ ಬದಲಿ ಮಹಾತ್ಮ ಇದ್ದಲ್ಲಿನ ಹೋಗಿ ಅವನ ಸೇವಾ ಮಾಡಿದರೆ ಹೆಚ್ಚಿನ ಫಲಾನೋ ತಮ್ಮ ಅಂದ್ರವ್ರು. ಆತ್ರೆಪ್ಪ, ಹಂಗಾರೆ ನಾಳೆ ಮಟ್ಟಕ್ಕೆ ಬರ್ತೇನೆ, ನಿಮಗೆ ಎಣ್ಣೆ ಹಚ್ಚಿ ಮೈ ತಿಕ್ಕಿ ಬಿಸಿನೀರಿನಿಂದ ಅಭ್ಯಂಗ ಸ್ನಾನ ಮಾಡಿಸ್ತೀನಿ ರೀ ಅಪ್ಪ ಅಂತಂದ. ಬಾರಪ್ಪ ಬಾ ಅಂದರು. ರಾತ್ರಿನ ವಸ್ತಿ ಬಂದ. ದೊಡ್ಡ ಹಂಡೆ, ಅದರೊಳಗೆ ತಳಮಳ ತಳಮಳ ಅನ್ನೋ ಹಂಗೆ ನೀರು ಕುದಿಸ್ಯಾನ, ಕುದಿಯಾಕತ್ತಾವ ನೀರು. ಮಡಿವಾಳಜ್ಜವರಿಗೆ ಮೈಗೆ ಎಣ್ಣೆ ಹಚ್ಚಿ ತಿಕ್ಕಾಕತ್ತಾನ. ಮಡಿವಾಳಜ್ಜವ್ರು ಹೇಳ್ತಾರೆ, ನಡಿಯಪ್ಪ ಹೋಗು ನಿನ್ನಂಥೇಳಿ ಬಚ್ಚಲದೊಳಗೆ ಹೋಗ್ಕೊಂತಾರ. ಒಂದು ನೀರಿನ ತಂಬಿಗೆಗೆ ಕಟ್ಟಿಗೆ ಕಟ್ಟಿ ಆ ತಂಬಿಗೆ ಎದ್ದಿ ಎದ್ದಿ ಮಡಿವಾಳಜ್ಜವ್ರ ತಲೆ ಮ್ಯಾಲೆ ಕುದಿಯೋ ನೀರು ಸುರುತ್ತಿದ್ದ. ಮಡಿವಾಳಜ್ಜವ್ರು ಅಂತಿದ್ರು, ಏ ತಮ್ಮ, ನೀರಿಗೆ ಇನ್ನಟ್ಟು ಬೆಂಕಿ ಹಚ್ಚೋ, ಚಂದಾಗಿ ಕಾದಿಲ್ಲ ಅಂತಿದ್ರು ಅವ್ರು. ಎಂಥವ್ರು ಇದ್ರು ನೋಡ್ರಿ ಮಡಿವಾಳಜ್ಜವ್ರು. ನೀರ ಇನ್ನೂ ಚಂದಾಗಿ ಕಾದಿಲ್ಲೋ ತಮ್ಮ, ಇನ್ನೊಂದಿಷ್ಟು ಬೆಂಕಿ ಹಾಕಿ ಒಲೆಯಾಗ ಅಂತಿದ್ರಂತ. ಹಾಕಿ, ಇನ್ನೂ ಹಾಕು, ಇನ್ನೂ ಹಾಕು, ಇನ್ನೂ ಹಾಕಂತಿದ್ರಂತ ನೋಡ್ರಿ. ತಪಸ್ಸಿನ ಶಕ್ತಿ ಹೆಂಗಿರ್ತೈತಿ, ಅವತಾರ ಪುರುಷರು ಹೆಂಗಿರ್ತಾರಂತ ಹೇಳ್ಬೇಕಾಗಿತ್ತು ಅಷ್ಟೆ. ಇತ್ತ ಮಡಿವಾಳಜ್ಜನ ಮೈ ಮ್ಯಾಲ ಬೆಂಕಿ ಅಂತ ನೀರು ಸುರುವಾಕತ್ತಾನ. ಅತ್ತ ಊರಾಗ ಅವನ ಮನೆಗೇನ ಬೆಂಕಿ ಹತ್ತಿತ್ತಂತ ನೋಡ್ರಿ. ಓಡ್ಕೊಂತ ಒಬ್ಬ ಬಂದ, ನಿನ್ನ ಮನೆಗೆ ಬೆಂಕಿ ಹತ್ತಿತ್ತು ಊರಾಗ ಅಂತ ಹೇಳ್ಕಾರ. ಗಡಬಡಿಸಿ ಓಡಿ ಹೊಂಟಿದ್ದ, ಬೆಂಕಿ ಆರಸಕ್ಕೆ ಒಂದು ಊರಿಗೆ ಹೊಂಟಿದ್ದ. ಮಡಿವಾಳಜ್ಜವ್ರಂದರು, ಏನೋ ಹುಚ್ಚ, ಅಲ್ಲೇನ ನೀರು ಗೊಜ್ಜೆ ಆರಿಸ್ತೀವೋ, ಇಲ್ಲೇ ತಣ್ಣೀರು ಹಾಕಂತಂದ್ರೆ ನೋಡ್ರಿ. ಯಾವಾಗ ಮಡಿವಾಳಜ್ಜವ್ರ ತಲೆ ಮೇಲೆ ತಣ್ಣೀರನ್ನು ಹಾಕಿದ, ಆವಾಗ ಅವನ ಮನೆಗೆ ಹತ್ತಿದಂಥ ಬೆಂಕಿ ಆರಿತ್ತಂತ.
ಇಲ್ಲಿ ನಾ ಏನು ಹೇಳಬೇಕಾಗೈತಿ ಅಂತಂದ್ರೆ, ಯಾವುದೇ ಮಹಾತ್ಮರಿಗೆ ನಾವು ತೊಂದರೆ ಕೊಟ್ಟಿವಪ್ಪ ಅಂದ್ರೆ ಅದು ನಮ್ಮ ನಾಶಕ್ಕನ ಕಾರಣ ಆಗ್ತೈತಿ. ಅದಕ್ಕೆ ಮಹಾತ್ಮರಿಗೆ ತೊಂದರೆ ಕೊಡಬಾರ್ದು. ಬೇಕಿದ್ರೆ ನಂಬಬೇಕ, ಬ್ಯಾಡಿದ್ರೆ ಬಿಟ್ಟು ಬಿಡ್ಬೇಕ್ರಿ. ಅವ್ರನ್ನ ನಿಂದ ಮಾಡೋದಾಗಲಿ, ಅವ್ರನ್ನ ಬೈಯೋದಾಗಲಿ, ಅವ್ರಿಗೆ ತೊಂದರೆ ಕೊಡೋದಾಗಲಿ ಮಾಡಿದ್ವಿಪ್ಪ ಅಂದ್ರೆ ಅದು ನಮ್ಮ ನಾಶಕ್ಕನ ಕಾರಣ ಆಗ್ತೈತಿ. ಅದಕ್ಕೆ ನಿಂದಿಸಿ ನುಡಿಯದಿರಾರನು ಮನಸ್ಸಿಗೆ ಬಂದಂತೆ ನಡೆಯದಿರಿ ಹದಲ್ಲಿ ಅಂಥೇಳಿ ನಿಜಗುಣ ಶಿವಯೋಗಿಗಳು ಬಹಳ ಸುಂದರವಾಗಿ ಹೇಳಿದ್ದಾರೆ. ಹಂಗೆ ಎಷ್ಟು ಮಹಾತ್ಮರು ಬೋಧನೆಯನ್ನು ಮಾಡಿದ್ರೂ ಸಹಿತ ಈ ಕುಹಕ ಬುದ್ಧಿಯ ಜನರ ಕುಹಕ ಬುದ್ಧಿ ಹೋಗೋದನ ಇಲ್ಲ, ಅವರು ಇರಾವ್ರನ. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂತಹ ಸಿದ್ಧಾರೂಢ ಅಪ್ಪನ ಕುರಿತಾದ ಜೀವನ ಚರಿತ್ರ ಡಾಕ್ಟರ್ ಮಲ್ಲಿಕಾರ್ಜುನ್ ಸಿಂದಗಿ ಅವರು ಬರೆದರು, ಬಹಳ ಸುಂದರವಾಗಿ ಬರೆದಾರೆ. ಇದರೊಳಗೆ ಇವತ್ತು 11ನೇ ಭಾಗವನ್ನು ನೋಡೋದು. ಸಿದ್ಧರು ಸಹನೆಯ ಸಾಗರ ಅಂತ ಹೇಳ್ತಾರೆ ಅವರು. ಸಿದ್ಧರನ್ನು ಕೆಲವರು ಹೊಡೆದರು, ಕೆಲವರು ಹೊಡಿಸಿದರು, ಆದರೂ ಅವರಿಗೆ ಸಮಾಧಾನವಾಗಲಿಲ್ಲ ಎಂದು ತೋರುತ್ತದೆ. ಎಂತಾದರೂ ಇವನನ್ನು ಇಲ್ಲಿಂದ ಓಡಿಸಿಬಿಟ್ಟರೆ ನಮಗೆ ಒಳ್ಳೆಯದಾಗುತ್ತದೆ ಎಂದು ಕೆಲವರು ಕೆಟ್ಟ ವಿಚಾರ ಮಾಡಿದರು. ಹಾಗಾದರೆ ಸಿದ್ಧರು ಹುಬ್ಬಳ್ಳಿ ಬಿಟ್ಟು ಓಡುತ್ತಾರೆ, ಅವರಿಗೆ ಏನು ಮಾಡಬೇಕು, ಏನು ಮಾಡಲು ಸಾಧ್ಯವಿದೆ ಎಂದು ಕೆಲವರು ಹಗಲು ರಾತ್ರಿ ವಿಚಾರ ಮಾಡತೊಡಗಿದರು. ಇವರು ಹೊಡೆತಕ್ಕೆ ಬಡಿತಕ್ಕೆ ಬಗ್ಗುವವರಲ್ಲ, ಇವನ ತಲೆಯನ್ನೇ ಸುಡಬೇಕು ಎಂದು ಹಂಚಿಕೆ ಹಾಕಿದರು. 1879-80ನೇ ವರ್ಷದ ಒಂದು ಮುಂಜಾನೆ 10-11 ಗಂಟೆಯ ಸಮಯ. ಸಿದ್ಧರು ಡೊಮಗೇರಿ ಸುಡಗಾಡಿನ ಕೋಡಿಕಟ್ಟೆಯ ಮೇಲೆ ತಮ್ಮೊಳಗೆ ತಾವು ಒಂದಾಗಿ ಧ್ಯಾನಸ್ಥರಾಗಿ ಕುಳಿತಿದ್ದರು. ಇಬ್ಬರು ವಕೀಲರು ಒಬ್ಬ ಪಾಪಿಗೆ ಹಣ ಕೊಟ್ಟು ಸಿದ್ಧರ ತಲೆಯ ಮೇಲೆ ನಿಗಿ ನಿಗಿ ಬೆಂಕಿಯ ಕೆಂಡ ಇಡಬೇಕೆಂದು ಪ್ರೇರೇಪಿಸುತ್ತಿದ್ದರು. ಆ ಪಾಪಿ ಸಿದ್ಧರು ಶಾಂತರಾಗಿ ಧ್ಯಾನಸ್ಥರಾಗಿ ಧ್ಯಾನದಲ್ಲಿ ಮುಳುಗಿದ್ದನ್ನು ಕಂಡು ತಾನು ದೊಡ್ಡ ಕುಳ್ಳಿನಲ್ಲಿ ತಂದಿದ್ದ ಕೆಂಡದ ಕುಳ್ಳನ್ನು ಅವರ ತಲೆಯ ಮೇಲೆ ಇಟ್ಟು ಮರೆಯಾದ.
ಆಗ ಗಾಳಿ ಬೀಸುತ್ತಿತ್ತು. ಕುಳ್ಳು ಹೊತ್ತಿ ಉರಿಯತೊಡಗಿತು. ಬೆಂಕಿ ಸಿದ್ಧರ ತಲೆಯನ್ನು ಸುಡತೊಡಗಿತು. ಸಿದ್ಧರು ಈ ಕಡೆಗೆ ಹೊರಗೆ ಸುಳಿಯಲೇ ಇಲ್ಲ. ಅವರು ಸುಮ್ಮನಿದ್ದರೂ ಬೆಂಕಿ ಸುಮ್ಮನಿರಲಿಲ್ಲ. ತಲೆ ಸುಡುತ್ತಿತ್ತು. ಸ್ವಾಮಿಗಳಿಗೆ ಅದರ ಪರಿವೆ ಇರಲಿಲ್ಲ. ಬೆಂಕಿ ಸುಡುತ್ತಿರುವುದು ತಲೆಯನ್ನು, ಶರೀರವನ್ನು ಮಾತ್ರ. ಶರೀರವೇ ನಾನು ಅಲ್ಲ, ಶರೀರಕ್ಕೆ ಅಧಿಷ್ಠಾನನಾದವನು ಮಾತ್ರ ನಾನು. ತುರಂಗದೊಳಗ ಅವನಿದ್ದಾನೆ. ಈ ಶರೀರವೇ ತುರಂಗ. ಈ ತುರಂಗದ ಬಾಗಿಲಿಗೆ ಮಾಲೆ ಹಾಕಿ ಪೂಜಿಸಿದರೇನು, ಮಚ್ಚಿಲೆ ಹೊಡೆದರೇನು, ಬೆಂಕಿಯಿಟ್ಟು ಸುಟ್ಟರೇನು, ಎಲ್ಲ ಒಂದೇ ಎನ್ನುವ ಗಟ್ಟಿ ನಂಬಿಕೆಯಲ್ಲಿ ನೆಲೆ ನಿಂತಿದ್ದ ಅವರು ತಮ್ಮ ದೇಹದ ನೋವನ್ನು ಪ್ರಾರಬ್ಧಕ್ಕೆ ಒಪ್ಪಿಸಿ ಶಾಂತಚಿತ್ತರಾಗಿ ಕುಳಿತಿದ್ದರು. ಇದೇ ಸಮಯಕ್ಕೆ ಉಜ್ಜನನವರ ಭೀಮಪ್ಪ ತನ್ನ ಹೊಲಕ್ಕೆ ಹೊರಟಿದ್ದ. ಅವನ ದೃಷ್ಟಿ ಯಾವ ಒಳಿತಿಗೋ ಸಿದ್ಧರ ಕಡೆಗೆ ಹೋಯಿತು. ತಲೆಯ ಮೇಲೆ ಬೆಂಕಿ ಕೆಂಡ ಅವನ ಕರುಳಿಗೆ ಬೆಂಕಿ ಇಟ್ಟಂತಾಯಿತು. ಅಯ್ಯೋ ತಂದೆ, ಯಾವ ಪಾಪಿ ನಿನ್ನ ತಲೆಯ ಮೇಲೆ ಬೆಂಕಿ ಇಟ್ಟ, ಅವನ ವಂಶ ನಿರ್ವಂಶವಾಗಲೆಂದು ಶಪಿಸುತ್ತಾ ಹೌಹಾರಿ ಓಡಿ ಬಂದ ಅಂತ ಹೇಳ್ತಾರೆ. ಸಿದ್ಧಾರೂಢಪ್ಪಗಳಿಗೆ ಎಷ್ಟು ಕಷ್ಟ ಕೊಟ್ಟರೂ ಸಹಿತ ಆ ಹುಬ್ಬಳ್ಳಿಯ ಜನರಿಗೆ ಸಮಾಧಾನ ಆಗಲಿಲ್ಲ. ಹೆಂಗಾದರೂ ಮಾಡಿ ಒಟ್ಟು ಇವನನ್ನು ಹುಬ್ಬಳ್ಳಿ ಬಿಟ್ಟು ಓಡಿಸ್ಬೇಕು ಅಂತ ಲೆಕ್ಕ. ಆವಾಗಿನ ಕಾಲದೊಳಗಾದ್ರೂ ಸಹಿತ ವಿದ್ಯಾವಂತರು ಭಾಳ್ರಿ ಹುಬ್ಬಳ್ಳಿ ಒಳಗೆ. ವಕೀಲರು ಒಂದಿಬ್ಬರು ಸಿದ್ಧಾರೂಢರ ತಲೆ ಸುಡಿಸ್ಬೇಕಂತ ಲೆಕ್ಕ ಮಾಡಿದ್ರಂತ ಬರೀತಾರೆ ಇಲ್ಲಿ. ಒಬ್ಬ ಪಾಪಿಯವರ ಮಾತು ಕೇಳಿ ಸಿದ್ಧಾರೂಢರು ಧ್ಯಾನಸ್ಥರಾಗಿ ಕುಳಿತಂತಹ ಸಮಯದೊಳಗೆ ಉರಿಯುವ ಕುಳ್ಳನ್ನು ತಂದು ಇಟ್ಟ. ಪಾಪಿ ಒಬ್ಬನು ಬೆಂಕಿ ತಲೆಯ ಮೇಲಿಟ್ಟರೂ ಸುಮ್ಮನಾದ. ಕೋಪವಿಲ್ಲದೆ ಶರೀರ ಕರ್ಮವಿದು ಎಂದು ವರವ ನೀಡಿದ. ಆಪತ್ತು ಕಳೆದು ನಿನ್ನ ಮನೆಯಲ್ಲಿ ಸಿರಿಯು ಹೆಚ್ಚಲೆಂದ. ದೀಪದಂತೆ ಮೈ ಸುಟ್ಟುಕೊಂಡು ಜಗವೆಲ್ಲ ತಾ ಬೆಳಗಿದ, ಜಗದ ದಿವ್ಯ ಜ್ಯೋತಿಯಾದ ಅಂಥೇಳಿ ಸಿದ್ಧಾರೂಢಪ್ಪನ ಕುರಿತು ಬಹಳ ಸುಂದರವಾಗಿ ಹಾಡ್ತಾರೆ. ದೀಪ ಹೆಂಗೆ ತನ್ನ ಮೈಯನ್ನು ಸುಟ್ಟುಕೊಂಡು ಜಗತ್ತಿಗೆ ಬೆಳಕನ್ನು ನೀಡ್ತೈತೋ ಹಂಗೆ ಸಿದ್ಧಾರೂಢರು ತಮ್ಮ ಶರೀರವನ್ನು ಸುಟ್ಟುಕೊಂಡು ಜಗತ್ತಿಗೆ ಬೆಳಕಾದಂಥ ಪುಣ್ಯಾತ್ಮರು. ಜ್ಞಾನದ ಜ್ಯೋತಿ, ಜ್ಞಾನದ ಜ್ಯೋತಿ. ಆ ಬೆಂಕಿ ಉರಿಯಾತಿದ್ದನ್ನು ಉಜ್ಜನ್ನವರು ಭೀಮಪ್ಪನವರು ಓಡಿ ಬಂದು ನೋಡಿ ಅವನು ಬೇಯಾಕತ್ರು. ಇನ್ನೇನು ಸಿದ್ಧಾರೂಢರ ತಲೆ ಮೇಲೆ ಬೆಂಕಿ ಕೆಂಡ ತೆಗಿಬೇಕಂತ ಭೀಮಣ್ಣ ಮುಂದಾದ. ಕಣ್ಣು ಮುಚ್ಚಿದಂತಹ ಸಿದ್ಧಾರೂಢರು ಕಣ್ಣು ತೆಗೆದ್ರು ನೋಡ್ರಿ. ಕಣ್ಣು ತೆಗೆದು, ಭೀಮು, ಯಾವಾತ ತನ್ನ ಸಂತೋಷಕ್ಕಾಗಿ ನನ್ನ ತಲೆ ಮೇಲೆ ಬೆಂಕಿ ಇಟ್ಟಾನಲ್ಲ, ಅವನ ಬಂದು ತೆಗಿತಾನ, ಸುಮ್ಮನೆ ಕುಂತು ನೋಡ್ನಿ ಅಂತಂದ್ರು ಅವ್ರು. ಅಯ್ಯೋ ಯಪ್ಪ, ಇದನ್ನು ನೋಡ್ಕೊಂತ ಹೆಂಗೆ ಕುಂಡ್ರಲಿ ಅಂದ ಭೀಮಣ್ಣ. ಅಷ್ಟನ್ಗುಡ್ದು ಏನಾಗಿತ್ತಂದರೆ, ಬೆಂಕಿ ಇಟ್ಟ ಅವನು ಸ್ವಲ್ಪ ಮುಂದೆ ಹೋಗಿರಬೇಕು. ಬೆಂಕಿ ಇಡುವಾಗ ಅವನ ಸೊಕ್ಕ ಏನಿತ್ತಲ್ಲ, ಆ ಸೊಕ್ಕ ಮುರಿದಿತ್ತಂತ ನೋಡ್ರಿ. ಅವನ ಮೈಮೆಲ್ಲ ಉರಿಯಾಕತ್ತು. ಅಂಗಾಲಿನಿಂದ ಹಿಡಿದ ಮ್ಯಾಲ ನೆತ್ತಿ ಮಠನೂ ಸಹಿತ ಬೆಂಕಿ ಹಾಕಿದಂಗೆ ಆತ್ರ ಅವನ ಮೈಗೆ. ಧರ್ಮೋ ರಕ್ಷತಿ ರಕ್ಷಿತಾಹ ಅಂತ ಹೇಳ್ತಾರೆ. ಧರ್ಮವನ್ನು ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತೈತಿ ಅನ್ನೋದು ಇದಕ್ಕೆ. ಸಿದ್ಧಾರೂಢರು ಯಾರಿಗೆ ಶಾಪ ಕೊಡಲಿಲ್ಲ ಖರೆ, ಸಿದ್ಧಾರೂಢರು ಯಾರಿಗೂ ಏನೂ ಅನ್ನಲಿಲ್ಲ ಖರೆ. ಆದ್ರೆ ಸಿದ್ಧಾರೂಢರು ಧರ್ಮದ ಪ್ರತಿರೂಪರವರು. ಅವರ ಬೆನ್ನ ಮೇಲಿದ್ದಂಥ ಧರ್ಮ ಹೆಂಗೆ ಅವರನ್ನು ಕಾಪಾಡಲಾರ್ದ ಬಿಡ್ತೈತಿ. ಅವನ ಮೈಯಾಗ ಬೆಂಕಿ ಬಿದ್ದು ಒದ್ದಾಡಕತ್ತ. ಆವಾಗ ಏನು ತಪ್ಪು ಮಾಡಿದೆಯೋ ಅಂತ ಕೇಳಿದ್ರು ಒಬ್ಬರು ಹೇಳಿ ತಿಳಿದವರು. ಹೊಲದಾಗ ಹಾದು ಬರಾಕತ್ತಿದ್ನಿ, ಅಲ್ಲಿ ಅವನು ಬಡಕ ಸಾಧು ಕುಂತಿದ್ದ, ಅವನ ತಲೆ ಮೇಲೆ ಬೆಂಕಿ ಇಟ್ಟು ಬಂದೆ ನಾವು, ನೀ ತಪ್ಪು ಮಾಡಿದಿ, ಓಡು ಹೋಗಂಥೇಳಿ ಕ್ಷಮಾ ಬಿಡು ಅಂದ್ರು ಅವ್ರು. ಹಂಗೆ ಓಡ್ಕೋತ ಬಂದ ಸಿದ್ಧಾರೂಢರು ಅಷ್ಟು ಮಟನೂ ಸಹಿತ ಹಂಗೆ ನೆತ್ತಿ ಮೇಲೆ ಉರಿಯುತ್ತಿರುವಂಥ ಕೆಂಡ ಇಟ್ಕೊಂಡು ಕುಂತಾರ. ಅದನ್ನು ನೋಡ್ಕೋತ ಭೀಮಣ್ಣ ಕಣ್ಣೀರು ಸುರಿಸಾಕತ್ತಾನ. ಯಾವ ಜನ್ಮದ ಕರ್ಮ ಪಾಯಪ್ಪ, ಕಣ್ಣೀರು ಹಾಕುವಂಥ ತಂದೆ, ಮೂರು ಲೋಕ ಸುಟ್ಟು ಹಾಕುವಂತಹ ನಿನ್ನ ಉರಿಗನಿನಿಂದ ಆ ಪಾಪಿಗಳನ್ನು ನೀ ಯಾಕೆ ಭಸ್ಮ ಮಾಡಬಾರ್ದು ಅಯ್ಯಪ್ಪ, ಅವರ ವಂಶ ಯಾಕೆ ನಿರ್ವಂಶ ಮಾಡಬಾರ್ದು ಅಯ್ಯಪ್ಪ ಅಂತ ಅಳಾಕತ್ತ. ನೆತ್ತಿ ಸುಟ್ಟ ಬುರುಕಿ ಹಿರಿದ ಆ ಸಂಕಟ ಸಮಯದೊಳಗೂ ಸಹಿತ ಸಿದ್ಧಾರೂಢರು ತಾಳ್ಮೆಯನ್ನು ಕಳ್ಕೊಲಿಲ್ಲ ನೋಡ್ರಿ. ಶಾಂತ ಚಿತ್ರಾದರು. ಮತ್ತೆ ಹೇಳ್ತಾರೆ, ಭೀಮೋ, ಪ್ರಾಪಂಚಿಕರು ಪಾಪತಾಪವೆಂಬ ಬಾಳಿನ ಬೆಂಕಿಯನ್ನು ಇಡೀ ಆಯುಷ್ಯ ತಲೆಯ ಮೇಲೆ ಇಟ್ಕೊಂಡು ಏನೂ ಆಗಿಲ್ಲ ಅಂಬೋರು ಹಂಗೆ ಇರ್ತಾರೆ. ಯಾವನೋ ಒಬ್ಬ ಪುಣ್ಯಾತ್ಮ ಒಂದು ಚೂರು ಬೆಂಕಿ ಕಿಡಿ ನನ್ನ ತಲೆ ಮೇಲೆ ಇಟ್ಟಿದ್ದಕ್ಕೆ ನೀ ಇಷ್ಟು ಮರಗತಿಯಲ್ಲೋ ಭೀಮು. ಈ ಅವತಾರ ಕೇವಲ ಭಕ್ತರ ಕಲ್ಯಾಣಕ್ಕೆ ಆಗಿದೆ ಹೊರತು ಅವರಿಗೆ ಕೇಡು ಮಾಡುವುದಕ್ಕಲ್ಲೋ ಅಂತ ಸಿದ್ಧಾರೂಢರಂದ್ರಂತ.
ಇದು ಯಾರನ್ನೂ ಶಪಿಸೋದಿಲ್ಲೋ, ನೀ ತಿಳಿದು ನೋಡು, ಇಲ್ಲಿ ನನಗೆ ಯಾರು ಹೊರಗಿನವರು ಅದಾರಂತಿ? ಯಾವ ಪರಮಾತ್ಮ ಅವನ ಮನಸ್ಸಿನೊಳಗೆ ಹೊಕ್ಕ ತಲೆ ಮೇಲೆ ಬೆಂಕಿ ಇಡಂತೇಳಿ ಕರೆ ಪ್ರೇರಣೆಯನ್ನು ಮಾಡಿದ, ಅದೇ ಪರಮಾತ್ಮ ನನ್ನೊಳಗೆ ಹೊಕ್ಕು ಈ ಬೆಂಕಿಯ ತೊಂದರೆಯನ್ನು ಆನಂದದಿಂದ ಸಹಿಸಪ್ಪ ಅಂತನೂ ಅವ ಹೇಳಕತ್ತಾನ. ಅಂದಮ್ಯಾಲ ಇಟ್ಟವನು ನಾನಾ ಆಜ್ಞೆ, ಇಡಿಸ್ಕೊಂಡವನು ನಾನಾ ಆಜ್ಞೆ, ಭಟ್ಟನು ನಂದನನ, ಕನ್ನನೂ ನನ್ನುವನ, ನನ್ನ ಬೆಳ್ಳಿನಿಂದ ನನ್ನ ಕಣ್ಣನ್ನು ನಾ ಹೆಂಗೆ ತಿಳ್ಕೊಲ್ಯೋ ಭೀಮು? ಇವ್ರು ಹೆಂಗೆ ಹಿಂಗೆ ತ್ರಾಸ ಕೊಟ್ಟಿದ್ರಿಂದನ ಪ್ರಾರಬ್ಧ ಉಂಡು ತಾನೇ ನಾಶ ಆಗಾಕತ್ತತಿ. ಒಂದು ವೇಳೆ ನಾ ಅವ್ರಿಗೆ ಶಾಪ ಕೊಟ್ಟನಿಪ್ಪ ಅಂದ್ರೆ ಮತ್ತೊಂದು ಜನ್ಮಕ್ಕೆ ಅದು ಸಂಚಿತ ಆಗಿ ಉಳಿತೈತಿ. ಅದಕ್ಕೆ ಯಾರಿಗೆ ಶಾಪ ಕೊಡೋದು ಬೇಡ, ಏನು ಬೇಡ, ಏನಾಯಿತು ಅದು ಪರಮಾತ್ಮನ ಪ್ರಸಾದ ಅಂಥೇಳಿ ಸ್ವೀಕರಿಸಿ ಮುಕ್ತನಾಗಬೇಕು ಭೀಮು ಅಂಥೇಳಿ ಸಿದ್ಧಾರೂಢರು ಹೇಳ್ತಿದ್ರಂತ ನೋಡ್ರಿ. ಅಂಥ ಒಂದು ಶಾಂತಮೂರ್ತಿ, ಸಹನೆಯ ಸಾಗರ ಅಂತ. ಆವಾಗ ಹೇಳ್ತಾರೆ, ಇವತ್ತು ನಾನು ಅಗ್ನಿಧರನಾದ ನೋಡಪ್ಪ, ಬೆಂಕಿಯ ನೋವನ್ನುಂಡು ಅಗ್ನಿಧರನಾದೆನಲ್ಲೋ ಅಂಥೇಳಿ ಆನಂದ ಪಟ್ರಂತ. ಇಂತಹ ಒಂದು ಹೃದಯ ಶ್ರೀಮಂತಿಕೆ ಸಿದ್ಧಾರೂಢರಿಗೆ ಮಾತ್ರ ಸಾಧ್ಯ, ಮತ್ತಾರಿಗೂ ಸಾಧ್ಯ ಇಲ್ಲೇನೋ ಅಂತ ಅನಿಸ್ತೈತಿ ಅಂತ ಇಲ್ಲಿ ಬರೀತಾರವರು. ಭೂಮಿ ತೂಕದ ತಾಳ್ಮೆ ಸಿದ್ಧಾರೂಢರಿಗೆ. ಯಪ್ಪ ನೀ ಮನುಷ್ಯನಲ್ಲೋ ಅನ್ಕೊಂತ ಅಳ್ಕೋತ ಕೂತಿದ್ದ. ಬೆಂಕಿ ಇಟ್ಟವನ ಬಂದು ಸಿದ್ಧಾರೂಢರ ತಲೆ ಮೇಲಿನ ಬೆಂಕಿ ಕೆಳಗೆ ಚೆಲ್ಲಿ ತಪ್ಪಾತಂತ ಕ್ಷಮಾ ಬೇಡಿ ಓಡಿ ಹೋದ. ಅಷ್ಟನ್ನು ಉಳ್ದ ರಾಯನಾಳಕ್ಕೆ ಎಣ್ಣೆ ಮಾರಕ್ಕೊಬ್ಬ ಎಣ್ಣೆ ತೊಗೊಂಡು ಹೊಂಟಿದ್ದ. ಭೀಮಣ್ಣ ಆ ಎಣ್ಣೆವನ ಅಂತ್ಯಕ್ಕೆ ಹೋಗಿ ತಮ್ಮ ದೋತುರವನ್ನು ಹರಿದು ಆ ದೋತುರವನ್ನು ಎಣ್ಣೆ ಒಳಗೆ ಎದ್ದಿ ಸಿದ್ಧಾರೂಢರ ನೆತ್ತಿ ಮೇಲೆ ಇಟ್ಟಿದ್ದಂತ ನೋಡ್ರಿ. ಸಿದ್ಧಾರೂಢರು ಸಣ್ಣ ಕೂಸಿನ ಹಂಗೆ ಭೀಮಣ್ಣನ ತೊಡಿ ಮ್ಯಾಲ ತಲೆ ಇಟ್ಟು ಮಲ್ಕೊಂಡ್ರಂತ. ಮಲ್ಕೊಂಡು, ಭೀಮು ಈ ದೇಹ ನಿನ್ನದಪ್ಪ, ನಿನಗೆ ತಿಳಿದಂಗೆ ಉಪಚಾರ ಮಾಡ ಅಂತ ಹೇಳಿ ಸಿದ್ಧಾರೂಢರು ಪ್ರಾರಬ್ಧ ಅಂಥೇಳಿ ಎಷ್ಟು ತಡ್ಕೊಳ್ಳೋದು ಎಷ್ಟು ತಡ್ಕೊಳ್ಳೋದು ಅಂತ ಬೆಂಕಿ ಸುಟ್ಟು ಗುಳ್ಳಿ ಎದ್ದು ಒಡೆದ ರಕ್ತ ಸೋರಾಕತ್ತೈತಿ. ಅಂತ ಅದ್ರೊಳಗೆ ಸಣ್ಣ ಕೂಸು ಮಲ್ಕೊಂಡು ಹಂಗೆ ಭೀಮನ್ನ ತೊಡಿ ಮ್ಯಾಲೆ ಸಿದ್ಧಾರೂಢರು ಜಗತ್ತು ಕಾಯೋ ಪರಮಾತ್ಮ ಮಲ್ಕೊಂಡು, ಭೀಮೋ ಇದು ದೇಹ ನಂದಲ್ಲೋ ನಿಂದನ್ನಕತ್ತಾರ. ಆ ಉಜ್ಜನ್ನವ್ರು ಭೀಮನ್ನ ಎಷ್ಟು ಪುಣ್ಯ ಮಾಡಿರ್ಬೇಕಂತ ಕಣ್ಣೀರು ಧಾರಾಕಾರವಾಗಿ ಹರಿದು ಹೊಂಟವು ಭೀಮಣ್ಣನ ಕಣ್ಣಿನೊಳಗೆ. ಯಪ್ಪ ನೀ ಮನುಷ್ಯ ಅಲ್ಲೋ ಯಪ್ಪ, ಏ ದೇವ, ಬೆಂಕಿ ನಿನ್ನ ತಲೆ ಸುಟ್ಟಿತ್ತಲ್ಲೋ ಯಪ್ಪ ಅಂತ ಅಳಾಕತ್ತ. ಆವಾಗ ಭೀಮು ಬೆಂಕಿಗೆ ಬೆಂಕಿ ಏನು ಮಾಡೋದಿಲ್ಲೋ ಅಂತಂದ್ರಂತ ನೋಡ್ರಿ. ಆವಾಗ ಉಜ್ಜನ್ನವ್ರು ಭೀಮಣ್ಣನವರು ಸ್ವಲ್ಪ ಹೊತ್ತಲ್ಲೇ ಉಳಿದು ಸ್ವಲ್ಪ ಹೊತ್ತಾದ ನಂತರ ಸಿದ್ಧಾರೂಢರನ್ನ ಕೈ ಹಿಡಿದು 12 ಮಠಕ್ಕೆ ಕರ್ಕೊಂಡು ಬಂದರು. 12 ಮಠದೊಳಗೆ ಸ್ವಾಮಿಗಳು ವಿಶೇಷವಾಗಿ ಸಿದ್ಧಾರೂಢರಿಗೆ ಆರೈಕೆಯನ್ನು ಮಾಡೋಕೆ ಹಚ್ಚಿದರು. ನಿತ್ಯವೂ ಸಹಿತ ಅಲ್ಲಿ ನಿಜಗುಣರ ಶಾಸ್ತ್ರ ನಡೀತಿತ್ತು. ಒಂದೂ ಪುಸ್ತಕವನ್ನು ಸಿದ್ಧಾರೂಢರು ಹಿಡಿದಿದ್ದಾಗಲಿ ಓದಿದ್ದಾಗಲಿ ಯಾರೂ ನೋಡಿರ್ಕಿಲ್ಲ. ಆದ್ರೂ ಸಹಿತ ಸಿದ್ಧಾರೂಢರು ಎಲ್ಲರಿಗೂ ಸಹಿತ ಜೀವ, ಜಗತ್ತು, ಈಶ್ವರರ ಕುರಿತಾಗಿ ವಿಶೇಷವಾಗಿ ಉಪನ್ಯಾಸಗಳನ್ನು ನೀಡ್ತಿದ್ರು. ದಿನದಿಂದ ದಿನಕ್ಕೆ ಆತ್ಮಜಿಜ್ಞಾಸುಗಳ ಸಂಖ್ಯೆ ಹೆಚ್ಚಾಗಕತ್ತು. ಬಹಳ ಜನರಿಗೆ ಆನಂದ ಆತು, ಆದರೆ ಕೆಲವರಿಗೆ ಮಾತ್ರ ಕೆಡಕನಿಸ್ತು ನೋಡ್ರಿ. ಲಿಂಗವಿಲ್ಲದಂಥ ಭವಿಯಾದ ಈ ಸಿದ್ಧನ ಕಾರ್ಯಕ್ರಮಗಳಿಗೆ ನೀವ್ಯಾರೂ ಹೋಗಬಾರ್ದು ಅಂಥೇಳಿ ಕಟ್ಟಪ್ಪನೆ ಮಾಡಕತ್ರು. ಸ್ವಜಾತಿಯ ಜನರನ್ನು ಕೂಡಿಸಿಕೊಂಡು ಅಲ್ಲಿ ಏನು ಮಾಡಕತ್ತರಂದ್ರೆ ಸಭೆಗಳನ್ನು ಮಾಡಕತ್ರು. ಆ ಸಿದ್ಧಾರೂಢನ ಪ್ರವಚನಕ್ಕೆ ಯಾರು ಹೋಗ್ತಾರೋ ಅವರನ್ನು ಕುಲದಿಂದ ಬಾಹಿರ ಇಡ್ತೀವಿ ಅಂತ ಹೇಳಿಕಾರ ಡಂಗುರವನ್ನು ಸಾರಿಬಿಟ್ರು. ಮತ್ತು ಹೇಳ್ತಾರೆ ಏನಂತಂದ್ರೆ, ಈ ಹುಚ್ಚನ ಪ್ರವಚನ ಕೇಳಿ ನೀವೆಲ್ಲರೂ ಹುಚ್ಚಾಗ್ತೀರಿ. ಮತ್ತೊಂದು, ಇವನನ್ನು ಯಾರ ಪ್ರಸಾದಕ್ಕೆ ಮನೆಗೆ ಕರ್ಕೊಂಡು ಹೋಗ್ತಾರ ಅವರನ್ನು ಸಮಾಜದಿಂದ ಹೊರಗಿಡ್ತೇವೆ. ಯಾರಾದರೂ ನಮ್ಮ ಮಾತನ್ನು ಮೀರಿದ್ರೆ ಶಿಸ್ತಿನ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ಕಾರ ಹೇಳಕತ್ರು. ಮತ್ತು ಎಲ್ಲಿ ಮಠ ಬಂತಪ್ಪ ಅಂದ್ರೆ 12 ಮಠದ ಸ್ವಾಮಿಗಳ ಹಂತ್ಯಕ್ಕೂ ಬಂದರು ಸ್ವಾಮಿಗಳ, ಆ ಸಿದ್ಧನನ್ನು ನಿಮ್ಮ ಮಠದಿಂದ ನೀವು ಹೊರಗೆ ಹಾಕ್ಲಿಕ್ಕೆ ಬೇಕು. ನೀವು ಹೊರಗೆ ಹಾಕ್ತಿದ್ರೆ ಜೋಕೆ, ನಿಮ್ಮನ್ನು ನಿಮ್ಮ ಮಠವನ್ನು ಭಕ್ತರ ಬಹಿಷ್ಕಾರ ಮಾಡ್ತಾರ ಅಂತ ಹೇಳಿ ಕೆಟ್ಟ ಕೆಟ್ಟ ಮಾತುಗಳಿಂದ 12 ಮಠದ ಸ್ವಾಮಿಗಳನ್ನು ಸಹಿತ ಜನ ನಿಂದಿಸಿದರು. ಪರಿಸ್ಥಿತಿ ವಿಕೋಪಕ್ಕೆ ಹೊಂಟೈತಿ ಅಂತ ಹೇಳಿಕಾರ 12 ಮಠದ ಸ್ವಾಮಿಗಳಿಗೆ ಗೊತ್ತಾತು.
ಅವ್ರಿಗೂ ಏನು ಮಾಡ್ಬೇಕಂತೇಳಿ ತಿಳಿವಲ್ತು. ಬಯಸದೆ ಬಂದಂಥ ಕಾಮಧೇನುವನ್ನು, ಕಲ್ಪವೃಕ್ಷವನ್ನು ನಾನಾಗೇನ ತಳ್ಳಬೇಕಾಕತ್ತೇನಪ್ಪ ನನ್ನ ಮಠವನ್ನು ಬಿಟ್ಟು ಅಂತ ಹೇಳಿಕಾರ ಭಾಳ ದುಃಖ ಪಟ್ಕೊಳಕತ್ರು. ಆದ್ರೆ ಕೆಟ್ಟ ಶಕ್ತಿಯ ಮುಂದೆ ಸಾತ್ವಿಕ ಶಕ್ತಿ ತಲೆ ಬಾಗಿತು ಅಂತ ಹೇಳ್ತಾರೆ. 12 ಮಠದ ಸ್ವಾಮಿಗಳಿಗೆ ಮನಸ್ಸಿಲ್ಲ, ಆದ್ರೂ ಸಹಿತ ಉಜ್ಜನನವರ ಭೀಮಣ್ಣನನ್ನು ಏಕಾಂತದಲ್ಲಿ ಕರ್ಕೊಂಡು ಹೋಗಿ, ಭೀಮಣ್ಣ ಸಿದ್ಧಾರೂಢರನ್ನು ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತೀಯನಪ್ಪ ಅಂತ ಕೇಳಿದ್ರಂತ ನೋಡ್ರಿ. ಇವತ್ತು ಸಿದ್ಧಾರೂಢರನ್ನು ಸ್ವರ್ಗದ ದೇವತೆಯನ್ನಾಗಿ ನಾವು ಪೂಜೆ ಮಾಡಾಕತ್ತೀವಿ, ಆದ್ರೆ ಅವ್ರು ಇದ್ದಾಗ ಹೆಂಗೆ ಮಾಡಿದೀವಿ ನೋಡ್ರಿ. ಅವ್ರಿಗೆ ಇರಾಕ ಸಹಿತ ಒಂದೇ ಜಾಗ ಕೊಡೋಕ್ಕಾಗಲಿಲ್ಲ ನಮಗೆ. ಭೀಮಣ್ಣನ ಕಣ್ಣಾಗ ಕಣ್ಣೀರು ಹೊಂಟಿತು. ಯಾವ ಪರಮಾತ್ಮನ ಒಂದು ಬೆಟ್ಟಿಗಾಗಿ ಜನ್ಮ ಜನ್ಮಾಂತರಗಳನ್ನು ಕಳೀತಾರ ತಪಸ್ವಿಗಳು, ಅಂಥ ಪರಮಾತ್ಮ ಅನಾಯಾಸವಾಗಿ ಹುಬ್ಬಳ್ಳಿಗೆ ಬಂದಿದ್ರೂ ಸಹಿತ ಆ ಪರಮಾತ್ಮನನ್ನು ಗುರ್ತು ಹಿಡಿಯೋಕ್ಕಾಗಲಿಲ್ಲಲ್ಲಪ್ಪ ಅಂಥೇಳಿ ಅಳಾಕತ್ತ ಭೀಮಣ್ಣ. 12 ಮಠದ ಸ್ವಾಮಿಗಳ ಕಣ್ಣೊಳಗೂ ನೀರು ಹೊಂಟೈತಿ. ಮಠದ ಸ್ವಾಮಿನ ಇದ್ದರೂ ಸಹಿತ ಸಮಾಜಕ್ಕೆ ಹೆದರಬೇಕಾಗಿತ್ತು ಭೀಮಣ್ಣ ಅಂದರು. ಯಪ್ಪ ನೀವು ಚಿಂತೆ ಮಾಡಬೇಡ್ರಿ, ನಮ್ಮಪ್ಪನ ನಮ್ಮ ಮನೆಗೆ ನಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಉಜ್ಜನವ್ರು ಭೀಮಣ್ಣನವ್ರು ಅಂದರು. ದೇವರ ಮನೆಗೆ ದೇವರನ್ನು ಕರ್ಕೊಂಡು ಹೊಂಟ ಉಜ್ಜನವ್ರು ಭೀಮಣ್ಣ ಭಾಳ ದೊಡ್ಡವ, ಭಾಳ ದೊಡ್ಡವ. ಉಜ್ಜನವ್ರು ಭೀಮಣ್ಣನವರು ಅಲ್ಲಿ ಒಂದು ತಮಗಾದಂಥ ಅನುಭವವನ್ನು 12 ಮಠದ ಸ್ವಾಮಿಗಳ ಮುಂದೆ ಹಂಚಿಕೊಳ್ತಾರೆ. ಏನಂದರೆ, ಅಪ್ಪ ನೀವು ತಿಳಿದಂಗೆ ಆ ಸಾಧು ಸಾಮಾನ್ಯನಲ್ರಿ, ಸಾಕ್ಷಾತ್ ಪರಮೇಶ್ವರ. ನನಗಾಗಿದ್ದ ಅನುಭವ ಹೇಳ್ತೇನೆ ಕೇಳ್ರಿ ನಿಮಗೆ. ಒಂದು ದಿವಸ ನಾನು ಸೀಗಿ ಹುಣ್ಣಿಮೆಗೆ ಚರಗ ಚೆಲ್ಲಕ್ಕೆ ಹೊಂಟಿದ್ದೆ. ಇದ ಸ್ವಾಮಿ ಬೇವಿನ ಗಿಡದ ಬುಡಕ್ಕೆ ಕುಂತಿದ್ದ. ನನ್ನ ಹೆಂಡತಿ ಲಕ್ಷ್ಮಿ ತುಂಬಿದ ಎಡೆಯನ್ನು ಮಾಡಿಕೊಟ್ಟಿದ್ಲು. ಅಲ್ಲಿ ನೈವೇದ್ಯವನ್ನು ಮಾಡಿ ಚರಗ ಚೆಲ್ಲಕ್ಕೆ ಬ್ಯಾರೆ, ನನಗೆ ಉಣ್ಣಾಕಂತ ಹೇಳ್ಕಾರ 8 ಹೋಳಿಗೆ ಹಾಕಿ ಬುತ್ತಿಗಂಟು ಕಟ್ಟಿ ಕೊಟ್ಟಿದ್ಲು. ಯಾವಾಗ ಬೇವಿನ ಗಿಡದ ಬುಡಕ್ಕೆ ಕುಂತಂಥ ಈ ಮಹಾತ್ಮನನ್ನು ನೋಡಿದೆ, ಒಮ್ಗಿಲೆ ಮೈ ರೋಮಾಂಚನ ಆಗಿಬಿಟ್ಟಿತು. ನನಗೆ ಗೊತ್ತಿಲ್ಲದಂಗೆ ಹೋಗಿ ಅವರ ಪಾದಕ್ಕೆ ನಮಸ್ಕರಿಸಿದೆ. ಅವರ ಪಾದವನ್ನು ಮುಟ್ಟಿದ ತಕ್ಷಣ ನನ್ನ ಪಾಪಗಳೆಲ್ಲವೂ ನಾಶವಾದಂಥ ಅನುಭವ ಆತು. ನನಗೇನು ತಿಳಿತೋ ಏನೋ, ನನ್ನ ಹೆಂಡತಿ ಲಕ್ಷ್ಮಿ ಕಟ್ಟಿಕೊಟ್ಟಂಥ ಊಟದ ಗಂಟಿನೊಳಗಿಂದ ಒಂದು ಹೋಳಿಗೆಯನ್ನು ತೆಗೆದು ಆ ಮಹಾತ್ಮನ ಕೈಯೊಳಗೆ ಕೊಟ್ಟೆ. ಸಂತೋಷ ಭರಿತರಾಗಿ ಒಂದು ಹೋಳಿಗೆಯನ್ನು ಸ್ವೀಕಾರ ಮಾಡಿದಂಥ ಸಿದ್ಧಾರೂಢರು ಹೋಳಿಗೆ ಒಂದು ತುದಿ ಮುರಿದು, ನೀ ಮೊದಲು ತಗೋಪ ಅಂತ ಹೇಳ್ಕಾರ ನನ್ನ ಬಾಯೊಳಗೆ ಪ್ರಸಾದ ಹಾಕಿದರು. ಕನಿಷ್ಠ 8 ಹೋಳಿಗೆ ಒಂದು ಪರಾತ ತುಂಬ ಅನ್ನ ಉಂಡಾಗ ನನ್ನ ಹೊಟ್ಟೆ ತುಂಬುತ್ತಿತ್ತು. ಆದ್ರೆ ಬರೀ ಒಂದು ತುತ್ತ ಈ ಮಹಾತ್ಮ ಹೋಳಿಗೆ ನನ್ನ ಬಾಯೊಳಗೆ ಹಾಕಿದಾಗ 10 ಹೋಳಿಗೆ ತಿಂದ ಒಂದು ಪರಾತ ಅನ್ನ ಉಂಡಷ್ಟು ನನಗೆ ಹೊಟ್ಟೆ ತುಂಬಿಬಿಟ್ಟಿತು. ಆವಾಗ ನನಗೆ ಗೊತ್ತಾಯಿತು, ಇವ ಮನುಷ್ಯ ಅಲ್ಲ, ಮನುಷ್ಯ ರೂಪದ ಭಗವಂತ ಅಂಥೇಳಿ ಗೊತ್ತಾಗಿದೆ. ಅಂಥ ಭಗವಂತನನ್ನು ನನ್ನ ಮನೆಗೆ ಕರ್ಕೊಂಡು ಹೋಗೋ ಭಾಗ್ಯ ನನಗೆ ಸಿಕ್ಕೈತಲ್ಲ ಅಂಥೇಳಿ ಸಂತೋಷಪಟ್ಟರು. ಸಂತೋಷಪಟ್ಟ ಅವತ್ತನ ಮತ್ತು ತಮ್ಮ ಅನುಭವ ಹೇಳ್ತಾರೋ, ನನ್ನ ಹೆಂಡತಿ ಕಟ್ಟಿಕೊಟ್ಟಂಥ ಬುತ್ತಿಗಂಟು ಹಂಗೆ ಹೊಳ್ಳಿ ಮನೆಗೆ ತೊಗೊಂಡು ಹೋದೆ. ಆವಾಗ ನನ್ನ ಹೆಂಡತಿ ಕೇಳಿದ್ಲು, ಲಕ್ಷ್ಮವ್ವ ಯಾಕೇನೂ ಊಟ ಮಾಡಿಲ್ಲ, ಚರಗ ಅಷ್ಟು ಚೆಲ್ಲಿ ಬಂದಿರಿ ಯಾಕಂತ ಕೇಳಿದಾಗ, ಇಲ್ಲ, ದಾರಿಯೊಳಗೆ ಒಬ್ಬ ಮಹಾತ್ಮ ಸಿಕ್ಕಿದ್ದ, ಇದರೊಳಗಿಂದ ಒಂದು ಹೋಳಿಗೆ ಕೊಟ್ಟೆ, ಒಂದು ತುತ್ತದನ್ನು ಮುಲಿ ಮುರಿದು ನನ್ನ ಬಾಯೊಳಗೆ ಹಾಕಿದ, ಇನ್ನೂ ಈಗ ಉಂಡಂಗೆ ನನ್ನ ಹೊಟ್ಟೆ ತುಂಬೈತಿ. ಆ ಪರಮಾತ್ಮ ಎಷ್ಟು ದೊಡ್ಡವ ಅಂತ ಹೇಳ್ಕಾರ ಸ್ವಲ್ಪ ಹೊತ್ತು ನೋಡೋ ಮಟ್ಟ ಅಂದ್ರೆ ಹೋಳಿಗೆ ತಿನ್ಕೊಂತ ತಿನ್ಕೊಂತ ಗೊಂಜಾಳದ ಹೊಲದೊಳಗೆ ಮಾಯಾಗಿ ಹೋಗಿಬಿಟ್ಟ ಅಂತ ಹೇಳ್ಕಾರ ಭೀಮಣ್ಣನವರು ಲಕ್ಷ್ಮವ್ಗೆ ಅಂದಿದ್ರಂತ. ಆವಾಗ ಭೀಮವ್ವನ ಮನುಷ್ಯನೊಳಗೂ ಒಂದು ಆಸೆ ಹುಟ್ಟಿತ್ತಂತ, ಏನಂದ್ರೆ ನನಗೆ ಮಕ್ಕಳೆಲ್ಲ, ಅಂತಹ ಮಹಾತ್ಮ ಭೇಟಿಯಾದ್ರೆ ಆಶೀರ್ವಾದ ತಗೋಬೇಕಂತ ಅಕ್ಕಿ ಮನುಷ್ಯನೊಳಗೂ ಬಂದಿತ್ತು. ಉಜ್ಜನ್ನವ್ರು ಭೀಮಣ್ಣನವರಿಗಂತೂ ಗೊತ್ತಾಗೈತಿ, ನನ್ನನ್ನು ಉದ್ಧಾರ ಮಾಡಲಿಕ್ಕೆ ಬಂದಂತಹ ಪರಮಾತ್ಮನಪ್ಪ ಇವ. ಆವಾಗ ಸಿದ್ಧಾರೂಢಪ್ಪಗಳನ್ನು ಸಂತೋಷದಿಂದ 12 ಮಠದಿಂದ ಉಜ್ಜನ್ನವ್ರ ಭೀಮಣ್ಣ ತಮ್ಮ ಮನೆಗೆ ಕರ್ಕೊಂಡು ಹೋಗ್ತಾನೆ. ಮುಂದೇನಾಗ್ತೈತಿ ಅಂತ ಹೇಳ್ಕಾರ ಮುಂದಿನ ಭಾಗದೊಳಗೆ ನೋಡೋಣ. ಇಂತಹ ಸಹನೆಯ ಸಾಗರವಾದಂತಹ, ಇಂತಹ ಕೈವಲ್ಯ ಧಾಮವಾದಂತಹ ನಮ್ಮಪ್ಪ ಸಿದ್ಧಾರೂಢನನ್ನು ಪಡೆದಂಥವರು ನಾವು ಪುಣ್ಯಾತ್ಮರು. ಸದ್ಗುರುನಾಥ, ನಿನ್ನೊಳಗೆ ಲೀನ ಮಾಡಿಕೊಂಡು ನನ್ನನ್ನು ಉದ್ಧರಿಸು ತಂದೆ, ಉದ್ಧರಿಸು.